ಬಸವ ಶಿವಯೋಗ ಸಮಿತಿ ಅಂತೇಳಿ ರಚನೆ ಮಾಡಿಕೊಂಡು ಈಗ ನಾವೊಂದು 2 ತಿಂಗಳಿಂದ ನಾವು ಒಂದು ಅಖಿಲ ಕರ್ನಾಟಕ ಸದಸ್ಯರು ಅಂತೇಳಿ ಸಂಗಣ್ಣ ಅವರೇ ನನ್ನ ಇದನ್ನು ಸೂಚನೆ ಮಾಡಿದರು.
ಮೌಢ್ಯತೆ ಮತ್ತು ಸಮಾಜದಲ್ಲಿರುವ ಅಸಮಾನತೆಯನ್ನು ಹೋಗಲಾಡಿಸಲು 12ನೇ ಶತಮಾನದ ಶಿವಶರಣರು ಸಮರ ಸಾರಿ ಐಕ್ಯತೆಗೆ ಶ್ರಮಿಸಿದ ಇತಿಹಾಸ ನಿಜಕ್ಕೂ ರೋಚಕವಾಗಿದೆ ಎಂದು ನಿವೃತ್ತ ಡಿಡಿಪಿಐ ಶಂಕರಪ್ಪ ಗಾಂಜಿ ಹೇಳಿದರು.
ಅದು ಅಂದ್ರೆ ಸಾರ್ವಜನಿಕವಾಗಿ ಕೆಲಸ ಮಾಡಬೇಕು ಅಂದ್ರೆ ಎಲ್ಲ
ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಶಾಹಿ ಪ್ಯಾಲೇಸ್ನಲ್ಲಿ ಬಸವ ಶಿವಯೋಗ ಸಮಿತಿಯವರು ಹಮ್ಮಿಕೊಂಡಿದ್ದ ಹಡಪದ ಅಪ್ಪಣ್ಣ, ಶಂಕರದಾಸಿಮಯ್ಯ, ಅಕ್ಕನಾಗಮ್ಮನವರ ಶರಣೋತ್ಸವ ಹಾಗೂ ವಚನ ಪಿತಾಮಹ ಪ.ಗು. ಹಳಕಟ್ಟಿಯವರ ಜಯಂತಿ ಕಾರ್ಯಕ್ರಮದಲ್ಲಿ ಬಸವ ಶಿವಯೋಗ ಸಮಿತಿ ಅಧ್ಯಕ್ಷ ಸಂಗಣ್ಣ ತೆಂಗಿನಕಾಯಿ ಹಾಗೂ ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶೇಖರಗೌಡ ಉಳ್ಳಾಗಡ್ಡಿ ಮಾತನಾಡಿದರು. ಅಮರೇಶ್ ಸೋಮನಾಳ್, ರುದ್ರಪ್ಪ ಹಳ್ಳಿ, ಬಸವರಾಜ್ ಕೊಂಡಗುರಿ, ಮಲ್ಲನಗೌಡ ಪಾಟೀಲ್, ಜಿಲ್ಲಾ ಕಸಾಪ ಮಾಜಿ ಅಧ್ಯಕ್ಷ ವೀರಣ್ಣ ನಿಂಗೋಜಿ, ಶಿವಪ್ಪ ಶಾಸ್ತ್ರಿ, ಸಿದ್ದಲಿಂಗಪ್ಪ ಶಾಗೋಟಿ, ವೀರೇಶ್ ಸಂಗನಾಳ್, ವೀರೇಶ್ ಹಡಪದ್ ಮತ್ತಿತರರು ಇದ್ದರು.
ಎಲ್ಲರನ್ನೂ ಜೊತೆಗೆ ಕರ್ಕೊಂಡು ಹೋಗಬೇಕು ಅನ್ನೋ ಭಾವನೆ ಇರಬೇಕು ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ನಾನು ಹೇಳ್ತಾ ಇದ್ದೀನಿ.
ವರದಿ VS Shivappanamatha, Yelburga.
ಇಂಥ ಒಂದು ಬಸವ ಶಿವಯೋಗ ಸಮಿತಿ ಅಂತೇಳಿ ರಚನೆ ಮಾಡಿಕೊಂಡು ಈಗ ನಾವು ಒಂದು 2 ತಿಂಗಳಿಂದ ನಾವು ಒಂದು ಅಖಿಲ ಕರ್ನಾಟಕ ಸದಸ್ಯರು ಅಂತೇಳಿ ಸಂಗಣ್ಣ ಅವರೇ ನನ್ನ ಇದನ್ನು ಸೂಚನೆ ಮಾಡಿದರು. ಅದು ಅಂದ್ರೆ ಸಾರ್ವಜನಿಕವಾಗಿ ಕೆಲಸ ಮಾಡಬೇಕು ಅಂದ್ರೆ ಎಲ್ಲರನ್ನೂ ಜೊತೆಗೆ ಕರ್ಕೊಂಡು ಹೋಗಬೇಕು ಅನ್ನೋ ಭಾವನೆ ಇರಬೇಕು ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ನಾನು ಹೇಳ್ತಾ ಇದ್ದೀನಿ. ಇಂಥ ಒಂದು ಅಂದ್ರೆ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋಗ್ತಕ್ಕಂಥ ಮನೋಭಾವನೆ 12ನೇ ಶತಮಾನದಲ್ಲಿ ಬಸವಣ್ಣನವರು ಕೈಗೊಂಡಂಥ ಒಂದು ಪ್ರತಿಪಾದನೆ ಮಾಡಿದಂಥ ಕಾರ್ಯವನ್ನು ಸಂಗಣ್ಣ ಇವತ್ತು ಎಲ್ಲ ಮೇಲು ಕೀಳು ಎನ್ನದೇ ಎಲ್ಲ ಜಾತಿಯವರನ್ನು ಸೇರಿಸಿಕೊಂಡು ಇಂಥ ಒಂದು ಕಾರ್ಯಕ್ರಮವನ್ನು ಅದು ಈ 21ನೇ ಶತಮಾನದಲ್ಲಿ ಮಾಡ್ತಾ ಇರೋದು ಇದಕ್ಕೆ ನಿಜವಾಗ್ಲೂ ಒಂದು ಒಳ್ಳೆಯ ಸಂದೇಶ. ಇದನ್ನ ಎಲ್ಲರೂ ಅನುಸರಿಸಿಕೊಂಡು ಹೋದರೆ ನಮ್ಮ ತಾಯಂದಿರು ಹೆಚ್ಚಾಗಿ ಇದನ್ನ ಎಲ್ಲರೂ.